ಜನಗಳು ಬುದ್ಧಿವಾದ ಆಡ್ಬೇಕು. ಟಿ ವಿನೇನು ಸ್ಪಾನ್ಸರ್ ಮಾಡ್ತೀರಾ, ಎಲ್ಲ ಬೇಡದೇ ಇರೋರು ಮಾಡ್ತೀರಾ, ಬೇಕಾಗಿರೋದು ಯಾರೂ ಮಾಡಲ್ಲ. ಮಾಡ್ತೀರಾ? ಮಾಡಲ್ಲ. ಇರೋರು ಉಳ್ಳವ್ರದ್ದೇ ಹಾಕ್ತೀವಿ ಹೊರತು ಇಲ್ಲದೆ ಇರೋರು ಯಾರೂ ಹಾಕಲ್ಲ. ಬಡವ್ರಿಗೆ ಯಾರಿಗಾದ್ರೂ ಬಂದು ಕೇಳಿದ್ದೀರಾ ನೀವು? ಫುಟ್ಪಾತ್ನಲ್ಲಿ ನಿನ್ನ ಕಷ್ಟ ಏನು ಅಂತ ನೀವು ಟಿ ವಿ ಚಾನೆಲ್ ಅವ್ರು ಬಂದು ಕೇಳಿದ್ರೆ ಕೇಳಲ್ಲ. ಯಾಕೆಂದ್ರೆ ನಿಮಗೆ ಏನು ಸಂಬಳ ಬರಬೇಕು, ನೀವು ಮಾಡಲೇಬೇಕು. ಅವ್ರು ಹೇಳಿದ್ರು ನೀವು ಮಾಡಬೇಕು, ನಿಮ್ಮ ಹೊಟ್ಟೆ ತುಂಬಬೇಕಲ್ಲ ಅಲ್ವಾ?
ಎಲ್ಲ ಮಾಧ್ಯಮದವರು ಅದೇ ರೀತಿ ಮಾಡೋದಿಲ್ಲ.
ಎಲ್ಲಾರು ಒಬ್ಬ ಅಲ್ಲ ಒಬ್ಬ ನೋಡಿ, ಎಲ್ಲರೂ ಸಮುದ್ರದಲ್ಲಿ ಮುಳುಗಿದ್ದೀರಾ, ಯಾರು ಸಿಹಿ ನೀರಿರಲ್ಲ, ಎಲ್ಲ ಉಪ್ಪು ನೀರೇ. ಸ್ವಲ್ಪ ಸ್ವಲ್ಪ ನೀವು ಕಡಿಮೆ ತಿನ್ಬೋದು, ವಿಷ ಅಷ್ಟೇ. ಎಲ್ಲರೂ ನೀರಿನಲ್ಲಿ ಬಿದ್ದಿದ್ದಾರೆ, ಎಲ್ಲ ಉಪ್ಪು ನೀರೇ. ನೀವೇನು ಮಾಡಿದ್ರು ಚಾನಲ್ನವ್ರು ಎಷ್ಟೋ ತಿದ್ದಬಹುದು, ತಿದ್ದಲ್ಲ. ನಿಮಗೆ ರಾಯಲ್ಟಿ ಬೇಕು, ದುಡ್ಡು ಬೇಕು, ನಿಮಗೆ ಸಂಬಳ ಬೇಕು ಅಷ್ಟೇ ಅಮ್ಮ. ನೀವು ಹೊಟ್ಟೆ ಪಾಡು, ನೀವು ನನ್ನಂಗೆ ಇರೋದು, ನಾನು ರಿಟೈರ್ಡ್ ಎಂಪ್ಲಾಯಿ. ನೀವು ಹೊಟ್ಟೆ ತುಂಬಬೇಕು, ನಿಮ್ಮದು ಸಂಸಾರ ನೋಡಬೇಕು. ನೀವು ಆ ಕಡೆನೂ ಬಿಡೋಕ್ಕಾಗಲ್ಲ, ಈ ಕಡೆ ಬಿಡೋಕ್ಕಾಗಲ್ಲ. ಸುಮ್ಮನೆ ಯಾವ್ದನ್ನ ಹಿಡ್ಕೊಂಡು ಜಾರ್ ಕೇಳುವ ಜಾರ್, ಅದೇ ಕೆಲ್ಸಕ್ಕೆ ಬಾರ್ದೇ ಇರೋ ವಿಷಯ ಅದು. ಕೆಲ್ಸಕ್ಕೆ ಬರಲ್ಲ. ನೀನು ಅಷ್ಟೇ, ನಿಮ್ಮ ಅಪ್ಪನೂ ಅಷ್ಟೇ, ಎಲ್ಲರೂ ಅದೇ ಮಾಡೋದೆ. ನಿಮಗೆ ಬೆಣ್ಣೆ ತುಪ್ಪ ಸಿಕ್ಕಿದ್ರೆ ನೀವು ತಿನ್ನೋದೆ, ಸಿಕ್ಕಿಲ್ಲ ಅಂದ್ರೆ ಅದು ಹುಳಿ ಅಂತೀರ. ಪ್ರತಿಯೊಂದು ಇದು ಸಣ್ಣ ವಿಚಾರ ಸುಮ್ಮನೆ ಹೇಳ್ಕೊಂಡು ಹೋಗ್ತೀರಾ. ಎಷ್ಟು ಟಿವಿನಲ್ಲಿ ಹೇಳಿ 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 ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಬ್ರಾಡ್ಕಾಸ್ಟ್ ಮಾಡ್ತೀರಾ ನೀವು. ತಿಳಿದ ಹುಡುಗರಿಗೆಲ್ಲ ನೀವು ತಿಳಿಸಿ ಹೇಳ್ಕೊಡ್ತೀರಾ. ಅದೇ ಯಾವುದೋ ಒಂದು ಆ ಅಮ್ಮನಿಗೆ ಬುದ್ಧಿ ಇಲ್ಲ, ತಂದೆ ತಾಯಿಗೆ ಮಾತು ಕೇಳಲ್ಲ, ಕೇರ್ ಆಫ್ ಫುಟ್ಪಾತು, ಹನಿ ಡ್ರಾಪು ಅಂತೀಯ, ಇದು ಅಂತೀಯ. ನೀನು ಗೊತ್ತಿರೋಳು ಇಷ್ಟು ದಿನ ಯಾಕೆ ಅವನ ಜೊತೆನಲ್ಲಿದ್ದೆ ಅಲ್ವಾಮ್ಮ? ಅವಾಗೆಲ್ಲ ಅವಾಗ ನೀನು ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ, ಮಾಡ್ಬೋದಾಗಿತ್ತಲ್ಲ. ಒಂದ್ಸಾರಿ ಪೆಟ್ಟು ತಿಂದು ಇನ್ನೊಂದ್ಸಾರಿ ಆ ಹತ್ರ ಹೋಗ್ತೀರಾ, ಪೆಟ್ಟು ತಿಂದು ಇನ್ನೊಂದ್ಸಾರಿ ಅದೇ ಪೆಟ್ಟು ತಿಂತೀಯಾ? ತಿಂದು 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 ಏನೋ ತಿಂಗಳ ಆದ್ಗಟ್ಲೆ ಹದಿನೆಂಟು ಲಕ್ಷ ರೂಪಾಯಿ ಹೆಂಗೆ ಕೊಟ್ಬಿಟ್ಟ ನಿನಗೆ? ನಿನ್ಗೆ ಒಪಿನಿಯನ್ ಇಲ್ದಿದ್ರೆ ನಿನ್ಗೆ ಒಡವೆ ಕೊಡಿಸ್ಬಿಟ್ಲ ಅವನು. ಅವನು ಗಂಡಸಮ್ಮ ನಾಯಿ, ಗಂಡಸೆಲ್ಲ ನಾಯಿ. ನೀನು ಗರ್ತಿಯಾಗಳು, ನಿನ್ಗೆ ಬುದ್ಧಿ ಬೇಕು. ಹೆಣ್ಮಕ್ಳು ಎಷ್ಟು ಸವರ್ಸ್ಕೋಬೇಕು ಅಷ್ಟು ಸವರ್ಸ್ಕೋಬೇಕು ಅಲ್ವಾ? ಸುಮ್ಮನೆ ಅದನ್ನ ಕೆಣ್ಕೊಂಡು ಟಿ ವಿ ಮಾದಿನವರು ವೇಸ್ಟ್ ಅಮ್ಮ. ಟಿ ವಿ ಮುಂದೆ ಮಕ್ಕಳು ಮರಿ ಮೊಮ್ಮಕ್ಕಳು ಗಿಮ್ಮಕ್ಕಳು ಎಲ್ಲ ನಿಂತಿರ್ತಾರೆ. ಎಷ್ಟು ಅವಮಾನಮ್ಮ, ಎಷ್ಟು ಅವಮಾನಮ್ಮ. ಈ ಅವಮಾನ ತಾಳಕ್ಕಾಗಲ್ಲ. ಟಿ ವಿ ನೋಡಿ, ರೇಡಿಯೋ ಇರುವಾಗ ಜನ ಸುಖವಾಗಿದ್ರು. ಟಿ ವಿ ಮಾಧ್ಯಮ ಅಂದರೆ ಹಾಳು ಮಾಡಾಕ್ಬಿಟ್ರೆ ನೀವು ಟಿ ವಿಯವರು. ದೇವರನ್ನೇ ಹಾಳು ಮಾಡಾಕ್ಬಿಟ್ರು. ನಿಮ್ಮನ್ನು ಸೇರಿ ನನ್ನೂ ಸೇರಿ ಹೇಳ್ತೀನಿ. ಒಳ್ಳೇದು ಯಾವುದಾದ್ರೂ ಒಂದು ಒಂದೇನಾದ್ರು ತೋರಿಸಿದ್ದೀರಾ? ಯಾರೋ ಗಂಡ ಹೆಂಡತಿ ಜಗಳ ಆಗಲ್ಲ ನಯನ ಹಾಕೊಂಬಿಟ್ರೆ ಅಪ್ಪ ಅಮ್ಮನ ತಗೊಂಡು ಅವ್ರ ಮೇಲೆ ಕುಂಡ್ರಿಸ್ಬಿಟ್ಟು ಜೈಲಿಗೆ ಹಾಕ್ಬಿಡ್ತೀರಾ. ಸೊಸೆ ಮಗ ಏನೇನು ಮಾಡಿದ್ದಾರೆ ಅಂತ ಕೂಲಂಕುಷ ಯೋಚನೆ ಮಾಡ್ತೀರಾ ನೀವು? ಮಾಡಲ್ಲ. ಎತ್ತಿ ಈತು ಅಂದ್ರೆ ಗೊಂತು ಕಟ್ಬಿಡು ಅಲ್ವಮ್ಮ? ದಯವಿಟ್ಟು ಇದೆಲ್ಲ ಬೇಡ, ಬಲ್ಲ ಅಕೌಂಟ್ ಬೇಡ, ಏನು ಬೇಡ. ಇವಾಗ ನೋಡಿ ಇಷ್ಟು ಜನ ಬರೀ ಎಲೆಕ್ಷನ್ ಓಡಾಡ್ತಿದ್ದೀರಾ, ಪಬ್ಲಿಕ್ ಬಸ್ ಇಲ್ದರೆ ಎಷ್ಟು ಯಾರಾದರೂ ಒಬ್ರು ಮಾತಾಡಿದ್ದೀರಾ? ಇವತ್ತು ಟಿ ವಿನಲ್ಲಿ ಎಣಕ್ಕೆ ಲೈನಾಗಿ ನಿಂತ್ಕೊಂಡಿದ್ದೀರಾ, ಅದು ನಿಮ್ಗೆ ಉದ್ಧಾರ ಮಾಡೋಕ್ಕಾಗಿಲ್ವಾ? ಎಷ್ಟು ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎ ಇದ್ದೀರಾ, ಹೊಟ್ಟೆ ಏನು ತಿಂತೀರಾ ನೀವೆಲ್ಲ? ಏನ್ರಿ ತಿಂತೀರಾ ನೀವು? ನಾವು ಎಲೆಕ್ಷನ್ ನಿಮ್ಗೆ ಹಾಕಿದ್ರೆ ತಾನೇ ನೀವು ನಿಂತ್ಕೊಳ್ಳೋದು. ಅದು ಮಾಡ್ತೀನಿ ಇದು ಮಾಡ್ತೀನಿ, ಏನು ಮಾಡ್ತೀಯ ನೀನು? ಇಪ್ಪತ್ತು ಜನ ಮಕ್ಕಳನ್ನ ಹುಟ್ಟಿಸ್ಬಿಟ್ರೆ ಅವ್ರಿಗೆ ಆಸ್ತಿ ಮಾಡ್ತೀಯ ನೀನು? ಬೇರೆ ಏನು ಮಾಡಿದ್ಯಾ ನೀನು?
ಯೋಚನೆ ಮಾಡಿ, ನೀವು ಕೂತ್ಕೊಂಡು ಸೀಟ್ನಲ್ಲಿ ಯೋಚನೆ ಮಾಡಿ. ನೀವು ಜನ ಓಟ್ ಹಾಕಿದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ. ಐನೂರು ರೂಪಾಯಿ ಐದು ಸಾವಿರ ಕೊಟ್ಬಿಟ್ಟು ಐದು ವರ್ಷ ನೀವು ಅಲ್ಲಿ ಕೂತ್ಕೋತೀರ. ಐದು ವರ್ಷ ನಾಯಿ ಇದ್ದಂಗೆ ನಿಮ್ಮ ನಮ್ಮ ನಿಮ್ಮ ಮನೆ ಮುಂದೆ ಇರ್ತಾರೆ. ನೆಕ್ಸ್ಟ್ ಐದು ವರ್ಷ ಆದ್ಮೇಲೆ ನೀವು ನಾಯಿ ಆಗ್ತೀರಾ ಅಲ್ವಾ? ನೀವು ಬಂದು ಕೇಳ್ತೀರಾ ತಂದೆ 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 ಅಂತ. ಇವಾಗ ನಿಮ್ಗೆ ಯಾರು ತಂದೆ ಮಕ್ಕಳು ಬೇಡ, ಎಲೆಕ್ಷನ್ ಮಾತ್ರ ಬೇಕು ನಿಮಗೆ.
ಒಟ್ನಲ್ಲಿ ಲಾಕ್ಡೌನ್ ಮಾಡ್ಬೇಕಾ ಬೇಡವಾ?
ಬೇಡಮ್ಮ ಲಾಕ್ಡೌನ್ ನೀವು ಮಾಡೋದು ಕೂಡ ಉಳ್ಳವನು ಶಿವಾಲಯ ಮಾಡ್ತಾನೆ, ಇಲ್ದೇ ಇರೋನು ಏನು ಮಾಡ್ತಾನೆ? ಬಡವ ಎಲ್ಲೋಗ್ತಾನೆ? ಕೇರಾ ಫುಟ್ಪಾತ್ನಲ್ಲಿ ಅನಾದಿಗಳಿರ್ತಾರೆ, ಏನು ಮಾಡ್ತಾರೆ ಅವರು? ಎಲ್ಲೋಗ್ತಾರೆ? ಯಾರು ಮಾಡ್ತಾರೆ? ಅವ್ನಿಗೆ ಯಾರಿಗೋ ಅಕ್ಕಿ ಕೊಡ್ತೀರಾ, ಆಹಾರ ಕೊಡು ಅಂತೀರಾ, ಅವ್ನು ಅಡುಗೆ ಮಾಡ್ತಾನೆ, ಅವ್ರ ಕಡೆಯವರು ತಗೊಂಡೋಗಿ ಕೊಡ್ತಾನೆ. ಬಡವರು ಪಾಪ ಅಲ್ಲೇ ಒದ್ದಾಡ್ತಾರೆ, ಮನೆ ಮನೆಗೆ ಬೀಳ್ತಾರೆ. ನೀವು ನೋಡಿದ್ದೀರಾ? ಅದರ ನೋಡಲ್ಲ, ನೀವು ಯಾಕೆ ಟಾಪ್ನಲ್ಲಿ ಇರ್ತೀರಾ? ದಯವಿಟ್ಟು ಲಾಕ್ಡೌನ್ ಬೇಡ, ಜನಗಳಿಗೆ ಉಪಕಾರ ಮಾಡಿ. ಹತ್ತು ದಿನದಿಂದ ಬಿ ಟಿ ಎಸ್ ನಿಂತ್ಕೊಂಡಿದೆ, ಯಾರಾದರೂ ಒಬ್ಬರು ಕಂಡುಬಿಟ್ಟಿದ್ದೀರಾ? ಎಲೆಕ್ಷನ್ ಎಲೆಕ್ಷನ್ ಇವತ್ತು ಬರುತ್ತೆ, ನಾಳೆ ಹೋಗುತ್ತಮ್ಮ. ಎಲೆಕ್ಷನ್ ಮುಖ್ಯ ಆಯಿತು ಕೂಡ, ಜನಗಳು ಮುಖ್ಯ ಇಲ್ವಾ ನಿಮಗೆ? ದಯವಿಟ್ಟು ಜನಗಳು ಒಳ್ಳೇದು ಮಾಡಿಪ್ಪ. ನೀವೆಲ್ಲರಿಗೂ ಹೇಳೋದಷ್ಟೇ, ಇನ್ನೂರ ಇಪ್ಪತ್ನಾಲ್ಕು ಜನ ನನಗೆ ಮಿನಿಸ್ಟ್ರಿ ಬೇಕು, ಏನೇ ನೀನು ಕಿತ್ತಾಕ್ತೀಯ ಮಿನಿಸ್ಟ್ರಾಗಿ, ಹಂಗೆ ಜನಸೇವೆ ಮಾಡೋಕ್ಕಾಗಲ್ವೇನಯ್ಯ? ಜನಸೇವೆ ಹೆಂಗಿದ್ರೂ ಮಾಡ್ಬೋದು. ನಿಮ್ಗೆ ಅಧಿಕಾರ ಬೇಕು, ಹಣ ಬೇಕು, ದರ್ಪ ಬೇಕು, ಏನು ಒಂದು ಕಿರೀಟ ಬರ್ತದೆ
ಕೋವಿಡ್ ಸಂಖ್ಯೆನೂ ದಿನೇ ದಿನೇ ಜಾಸ್ತಿ ಆಗ್ತಿದೆ.
ನೀವು ನೀವು ನೀವೇ ಮಾಡಲ್ವಲ್ಲ? ಮೀಟಿಂಗ್ ಕರಿತೀರಾ, ಸಾವಿರಾರು ಜನ ನಿಮ್ಮಿಂದ ಬರ್ತಾರೆ. ಯಾರಿಗಾದ್ರೂ ಒಬ್ರಿಗೆ ಹೇಳಿದ್ದೀರಾ ನೀವು ಮೀಟಿಂಗ್ ಕರಿಬೇಡ್ರಯ್ಯ? ನೀವು ಮೀಟಿಂಗ್ ಯಾಕೆ ಕರಿತೀರಾ? ಇವಾಗ ಎಲೆಕ್ಷನ್ ನೀವೇ ಕರ್ಕೊಂಬತ್ತೀರಾ ಲಾರಿ ಜನಗಳು, ಅವ್ರಿಗೆ ಏನಾದ್ರು ಮಾಸ್ಕ್ ಕೊಟ್ಟಿದ್ದೀರಾ? ಇವಾಗ ಮಾಸ್ಕ್ ಇಲ್ಲ ಅಂತ ನಾವು ಹಿಡಿದು ಫೈನ್ ಹಾಕ್ತೀರಾ, ಅವ್ನು ಹಿಡಿದು ಬಿಟ್ಟು ಅವನ ಹತ್ರ ಕಲೆಕ್ಷನ್ ಮಾಡ್ತೀರಲ್ಲ, ಯಾರಿಗಾದ್ರೂ ಅವ್ನ ದುಡ್ಡಲ್ಲಿ ನೀವು ಮಾಸ್ಕ್ ತಗೊಂಬಂದು ಕೊಟ್ಟಿದ್ದೀರಾ? ಎಲಿಮೆಂಟ್ ಹಾಕಿಲ್ಲ, ಎಲಿಮೆಂಟ್ ಅವ್ನು ಹಿಡಿದ್ಬಿಟ್ಟು ಫೈನ್ ಹಾಕ್ಬಿಟ್ಟು ಒಂದು ಎಲಿಮೆಂಟ್ ಕೊಡಿಸ್ರಿ, ಅದಾಗಲ್ಲ ನಿಮ್ಮ ಕೈನಲ್ಲೇ. ಒರ್ಸ್ಕೊಂಬನ್ನಿ, ಮಾಸ್ಕ್ ಹೊರ್ಸ್ಕೊಂಬನ್ನಿ, ಯಾರ್ಯಾರು ಹಾಕಿಲ್ಲ ಅವ್ನಿಗೆ ಹಿಡಿದ್ರು ಬುದ್ಧಿವಾದ ಹೇಳಿ ಒಂದು ಮಾಸ್ಕ್ ಕೊಡಿ, ಹಾಕೊಳ್ತಾನೆ. ಆ ದುಡ್ಡು ನಿಮಗೆ ಬೇಕು, ಗೌರ್ಮೆಂಟ್ ಬಂದು ಗೌರ್ಮೆಂಟಿಂದ ನೀವು ಯೂಸ್ ಮಾಡಬೇಕು. ತಪ್ಪು ಮಾ, ಲಾಕ್ ಬೇಡ, ಏನು ಬೇಡ, ಜನಗಳು ಆಗ ನೋಡ್ಕೊಳ್ಳಿ ಸಾಕು. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರೇ ಆಗಲಿ ಜನಗಳು ಬುದ್ಧಿ ಹೇಳಿ. ದಡ್ರಮ್ಮ ಜನಗಳು ದಡ್ರು, ಓದಿರೋನು ಅದಕ್ಕಿನ್ನ ದಡ್ಡ. ಓದಿಲ್ದಿರೋನ್ಗೆ ಹೇಳ್ಬೋದು, ಓದಿರೋನು ನೀವು ಹೇಳೋಕ್ಕಾಗಲ್ಲ. ಏಯ್ ಮಾಸ್ಕ್, ಏಯ್ ನಿನಗೇನು ಬರುತ್ತೆ ಹೋಗಯ್ಯ, ನಾನು ಹಾಕೊಂಡು ಹಾಕೊಂಡು ಬಿಟ್ಟರೆ ಬಿಡ್ತೀನಿ. ಆ ತಾಸ್ತಾರನ್ನ ಕಡಿಮೆ ಮಾಡಬೇಕು. ತಗೊಳ್ಳಿ, ಹಿಡ್ಕೊಳ್ಳಿ, ಹಾಕಿ ನಾನು ಕುಂಡ್ರಿಸ್ಕೊಳ್ಳಿ. ಬೆಳಗ್ಗೆಯಿಂದ ಸಾಯಂಕಾಲ ಸ್ಟೇಷನಲ್ಲಿ ಕುಂಡ್ರಿಸ್ರಿ, ಅವನಿಗೆ ಪನಿಷ್ಮೆಂಟ್ ಕೊಡ್ರಿ. ಇವಾಗ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿರ್ತಾರ, ಲಾಕ್ ಹಾಕಿಲ್ಲ ಬಂತ ಬರ್ತಾನೆ ಅವನು, ಅವನ ಹತ್ರ ದುಡ್ಡಿರಲ್ಲ, ಹಿಡ್ಕೊಂಬಿಟ್ಟು ಐನೂರು ರೂಪಾಯಿ ಇಸ್ಕೋತಾರ. ಐನೂರು ರೂಪಾಯಿ ನೀವು ಅವನು ಫೈನ್ ಕಟ್ರೆ ಅವ್ನು ಊರಿಗೆ ಹೋಗೋದು ಕಾಸು ಯಾರ ಹತ್ರ ಕೇಳ್ತಾನೆ? ಭಿಕ್ಷಾ ಬಿಡ್ತಾರೆ. ಭಿಕ್ಷೆ ಬಿಡಿದ್ರೆ ನಿಮ್ಮ ಭಿಕ್ಷಗಾರಿ ಅವರು ಹಿಡಿತೀರಾ ಅಲ್ವಾಮ? ಅವನಿಗೆ ತಿಳುವಳಿಕೆ ಹೇಳಿ, ತಿಳುವಳಿಕೆ ಹೇಳಿ, ಮಾಸ್ಕ್ ಹಾಕೊಳ್ಳಪ್ಪ, ಸ್ಯಾನಿಟ್ರಿ ಹಾಕೊಳ್ಳಪ್ಪ. ಅವನು ಬುದ್ಧಿವಾದ ಹೇಳ್ರಿ, ದಡ್ಡ್ರಿ. ಎಲ್ಲ ಎಜುಕೇಷನ್ ಇಲ್ಲಲ್ಲ ಓದಿರೋನು, ಯಾರು ಓದಿರೋನು ಎಲ್ಲ ದಡ್ರೆ. ಸಾಯೋನು ಎಲ್ಲಿದ್ರು ಸಾಯ್ತಾನೆ. ನೀವು ಜನಗಳಿಗೆ ಅನುಕೂಲ ಮಾಡಿಕೊಡಿ. ವ್ಯಾನಲ್ಲಿ ಬಂದು ಹೇಳಿ ಎಲ್ಲರಿಗೂ ಮಾಸ್ಕ್ ಹಾಕೊಡ್ರಪ್ಪ, ಈ ಥರ ಆಗಿದೆ ಈ ಥರ ಆಗಿದೆ. ಜನಗಳಿಗೆ ಸೌಕರ್ಯ ಮಾಡಿ, ಸೌಕರ್ಯ ಮಾಡಿ, ಅನಾನುಕೂಲ ಮಾಡಿ ಇದು ಹಾಕಿ ಹಾಕಿ ಏನು ಪ್ರಯೋಜನ? ಲಾಕ್ಡೌನಿಂದ ಏನು ಒಂದ್ಸಾರಿ ಸತ್ತಿದ್ದೀವಿ ಲಾಕ್ಡೌನಿಂದ ಅಲ್ವಾ? ಮತ್ತೆ ಬೇಡ, ಏಟು ತಿಂದ್ಮೇಲೆ ಇನ್ನೊಂದು ಸಾರಿ ಏಟು ತಿನ್ಬೇಡ್ರಿ. B T S L brake failure ಆಗಿದ ತಕ್ಷಣ ಬಸ್ ತಗೊಂಡು ಡಿಪೋ ಬಿಡ್ತಾನೆ, ಅದನ್ನೇ ಓಡಿಸು ಅಂತ ನೀವು ಕೇಳ್ತೀರಾ? ಅದನ್ನು ರೆಡಿ ಮಾಡೋಕ್ಕಾಗಲ್ವಾ? ಯಾರು ನೋಡ್ರಿ, ಗೌರ್ಮೆಂಟ್ನಲ್ಲಿ ಯಾರು ಅಪಾಯಿಂಟ್ಮೆಂಟ್ ಆಗ್ತಾನೋ, ಸ್ಟೇಟು ಸೆಂಟ್ರಲ್ ಯಾರೇ ಅಪಾಯಿಂಟ್ಮೆಂಟ್ ಆದರೆ ಅವ್ನು ರಿಟೈರ್ಡ್ ಆಗೋವರೆಗೂ ಅವನು ನೀವು ಮಾತಾಡ್ಸೋಕ್ಕಾಗಲ್ಲ. ಮಾತಾಡ್ತೀರಾ? ಮಾತಾಡ್ಸ, ನೀನೆಲ್ಲ ಕೆಲಸ ಕೊಟ್ಟಿದ್ದು ನಿಮ್ಮಪ್ಪ ಹೋಗಲ್ಲ ಅಂತ ಬೈತಾನೆ. ನಾವು ತಿನ್ನೋ ಅನ್ನಕ್ಕಾದರೂ ಋಣ ಆಗಬೇಕು. ಸಂಬಳ ತಗೊಳ್ತೀವಲ್ಲ, ಅನ್ನದಲ್ಲಿ ಕಬ್ಬೆ ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಎತ್ತಿ ಬಿಸಾಕ್ತೀವಲ್ಲ, ಆ ಥರ ನಿಮ್ಮ ಧರ್ಮ ತಿನ್ನೋ ಅನ್ನದಕ್ಕಾದ್ರೂ ಪರಮಾತ್ಮನ ಮೆಚ್ಚಬೇಕ್ರಿ. ಜನಗಳು ಮೆಚ್ಚಬೇಡ, ಪರಮಾತ್ಮ ಮೆಚ್ಚಿ. ನೀವು ಅಷ್ಟೇ ಇನ್ನೂರ ಇಪ್ಪತ್ನಾಲ್ಕು ಜನ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೋತಾರೆ. A C D A car ಗೀರು ಎಲ್ಲ. ಪಬ್ಲಿಕ್ ಎಲ್ಲಿ ಹೋಗ್ತಾನೆ? ನಡ್ಕೊಂಡು ಹೋಗೋಕ್ಕಾಗತ್ತಾ? ಇವತ್ತು ತಿನ್ನೋ ಫುಡ್ನಲ್ಲೇ ಗಟ್ಟಿ ಇಲ್ಲ, ನಡ್ಕೊಂಡು ಹೆಂಗೆ ಹೋಗ್ತಾನೆ? ಒಂದು ಹೆಣ್ಣು ಮಕ್ಕಳು ನೀವೇ ಒಂದು ಐದು ಕೆ ಜಿ ಇಟ್ಕೊಂಡು ಎತ್ಕೊಂಡು ಹೋಗೋಕ್ಕಾಗತ್ತಾ? ಆಗಿನ ಕಾಲದಲ್ಲಿ ಹತ್ತತ್ತು ಕೆ ಜಿ ಹಿಡ್ಕೊಂಡು ಹೋಗ್ತಿದ್ರು. ತಿನ್ನೋ ಫುಡ್ನಲ್ಲಿ ಸ್ವಾದಿಲ್ಲ, ಅದರಲ್ಲೂ ಕಳ್ತಾರ, ಅಕ್ಕಿನೂ ಕಳ್ತಾನ. ಎಲ್ಲ ಹೇಳ್ತೀರಾ, ಮಾಡ್ತೀನಿ, ಯಾರು ಮಾಡಲ್ಲ. ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು ಯಾರು ಕಟ್ಟಲ್ಲ. ಯಾಕೆ ನೀವೆಲ್ಲ ಬೆಕ್ಕು ಗಂಟೆ.